ಬಾರ ಯಾರು ರೆಡ್ಡಿ ವರಕ್ಕ ಬಾ. ಎಂಟ್ರು ಅನ್ನೋದು ಕಾಣ್ದಂಗ ನನ್ನ ವರಕ್ಕಾಗ್ತಲ್ಲ, ಇವಾಗ ಉದ್ಧಾರ ಆಗ್ತೀಯಲ್ಲ ನೀನು, ವರಕ ಬಾ.
ಏ, ಎದಕ್ಕಮ್ಮಿ ಬಾಗ್ಲಾಗ ನಿಂತ್ಕೊಂಡು ಇಷ್ಟು ಮಟ್ಟಕ್ಕೆ ಇರ್ತಿ? ಚಪ್ಪಲ್ ಚಪ್ಪಲ್ ತಗೊಂಡು ಹೊಡೆದ್ಬಿಡ್ತೀನಿ, ಎದಕ್ಕೆ ಇರ್ತಿ?
ನಾನೆಲ್ಲ ನಿಂತ್ಕೊಂಡು ಕಿರ್ಚಬೇಕಪ್ಪ, ಇಲ್ಲೇ ನಿಂತ್ಕೊಂಡು ಕಿರ್ಚಬೇಕು. ಹೆಂಡತಿ ಅನ್ನೋದು ಕಾಣ್ದಂಗೆ ಹೆಂಡ್ತಿನ ಹೊತ್ತು ಕಳ್ಸಿರಲ್ಲ ಫರ್ ನೀನು ಮೆಂಟ್ರ ಕೂತಾನ ನೀನು. ನೀನು ಉದ್ಧಾರ ಆಗಲ್ಲ, ನೀನು ಅಲ್ಲಂಗ ಪುಂಗದಿಂದ ಹೋದ ನೀನು ಉದ್ಧಾರ ಆಗಲ್ಲ, ಆಗಲ್ಲ, ಆಗಲ್ಲ. ನೀನು ನನ್ನ ಗಂಡನೇ ಅಲ್ಲ. ಎದಕ್ಕಪ್ಪ ಎದಕ್ಕಪ್ಪ ಈಕಿ ಮನೆ ಹತ್ರ ಬಂದವಳೆ? ಹಾಂ, ನಮ್ಮ ಅವ್ವ ಅನ್ನೋದು ಕಾಣ್ದಂಗ ಅವತ್ತು ಹೊಡ್ದು ಕಳ್ಸಿದಲ್ಲ, ನಮ್ಮ ಅವ್ವ ಸತ್ತಗೊಳ ಅಂತ ತಿಳ್ಕೊಂಡಿದ್ವಲ್ಲ, ಎದಕ್ಕೆ ಬಂದಾಳೆ ಈಕಿ? ಏನೋ ಕುಡ್ದು ಬಂದಿರಂಗೋಳೆ, ನಾಚ್ಕಿಲ್ದವಳು ಕುಡ್ಕಿ. ಮಗಳು ಮಗಳು, ಹಾಂ, ಅಮ್ಮ ಹೆಂಗಿದ್ದಾಳೆ ಅಂತ ನೋಡಕ್ ಬರ್ದಾರೆ ಸರಿ. ಚಿಕ್ಕಮ್ಮನ್ನ ಸೀರೆ ಹಿಡ್ಕೊಂಡು ನಿಂತಿರೋ ಮಗಳು ಏನೋ ನಾನು ಸಾಕಿದ್ದು, ಯಾವುದೇ ಕಾರಣಕ್ಕೂ ಮರಿಯಲ್ಲ ಕಣೇ, ಮರಿಯಲ್ಲ. ಏ ಜಯಲಕ್ಷ್ಮಿ, ಯಾರೋ ಜಯಂತನ್ ಮದುವೆ ಆಗ್ತೀಯ ಜಯಂತನ್ನ ನೀನು? ಯಪ್ಪ, ಸೀರೆ ತರಕ್ ಹೋಗ್ಬೇಕು, ಟೈಮ್ ಆಯ್ತು, ಆಗ್ಲ 4:30 4 ಗಂಟೆ ಆಯ್ತು ಬಂತು. ನಡಿಯಪ್ಪ ಹೋಗೋಣ, ಈಕೆ ಜೊತೆಗೆ ಏನು ಮಾತಾಡೋದು? ಹಾಂ, ಈಕೆ ಜೊತೆ ಮಾತಾಡ್ ಮಾತಾಡ್ ನಮ್ಗೆ ಅಭ್ಯಾಸ ತಗೋೈತೆ ನಡಿ. ಏಯ್, ಇವತ್ತು ಕುಡ್ದ ಬಂದೀನಿ, ನಿಮ್ಮ ಜೊತೆ ಎಲ್ಲ ಜಗಳ ಮಾಡ್ಬೇಕು ನಾನು. ಜಗಳ ಮಾಡಿ ಇವತ್ತೆರಡರಾಗ ಒಂದು ತೀರ್ಮಾನ ಆಗ್ಬೇಕು. ನಾನು ನಿಮ್ಮ ಮನೆಗೆ ಇಂಪಾರ್ಟೆಂಟಾ, ಅವಳು ಇಂಪಾರ್ಟೆಂಟಾ? ಏಯ್ ಬಾರೇ ಬಾಪ್ ಕಟ್ಟು, ನನ್ನೇ ಬಾಪ್ ಕಟ್ಟು ಅಂತಿದ್ದಲ್ಲ, ಬರೇ ಬಾರೇ ಬಾರೇ.
ಹೋಗ್ ಮಗಳೇ, ಈಕಿ ನಾನು ಹಿಡ್ಕಂತೀನಿ ಹೋಗು. ನೀನು ನಿಮ್ಮ ಅವನು ಓರಿ ಸೀರೆ ತರಕ. ಹ್ಞೂ, ನಾನು ಬರಕಿಲ್ಲ. ಇಲ್ಲ ಹುಡಿ ಮುಂಡೆ ಎಟ್ಟಿ ಒಳಗೆ ಬೇಕಾದ್ರೆ ನುಗ್ಗುದ್ರು ನುಗ್ತಾಳ. ಹೋಗು ಓರಿ, ಅವ್ವ ಮಗ ಮಗಳಿಬ್ರು.
ಅಲ್ರಿ, ಸೀರೆ ತರ್ಕೊಮ ಅಂತ ರೆಡಿಯಾಗಿ ನಿಂತೀವಿ, ಈಕೆ ಎದಕ್ಕೆ ಬಂದಾಳ ಈಗ? ಒಟ್ಟಿಗೆ ನನ್ನ ತಿಂತಾಳ, ಸಗಣಿ ತಿಂತಾಳ, ಅದೇ ಏನೋ ಕುಡ್ದು ಬಂದಿರಂಗಳ ಮಕ ಏನೋ ಆನೆ ತಿಕ್ತಂಗ್ ಮಾಡ್ಕೊಂಡು ನಿಂತಾಳ, ಎದಕ್ಕಂತ?
ಅವಳಿಗ ಹುಚ್ಚು ಮೂಲಗ್ರಂತ ಅದಕ್ಕೆ ಬಂದು ನಿಂತಾಳ. ನಮ್ಗೆ ಯಾಕೆ ಯೋಚನೆ? ಬಾ. ಹಾಂ, ನನ್ನ ಮಗಳನ್ನ ಕರ್ಕೊಂಡು ಹೋಗಿ ನೀನು, ನಾನು ಇಲ್ಲ ಇರ್ತೀನಿ. ನಿನ್ನ ಅವ್ವಂಗೂ ಹುಷಾರಿಲ್ಲ ಅಂತ ಅವಳು ಕಾಸಿಗೆ ಹೋಗಿ ಬಂದಾಗಿಂದ ಯಾಕೋ ಸಪ್ಪಗಳು ಅವ್ವನವ. ನಾ ಇಲ್ಲ ಅಟ್ಟಿ ತವ ಇರ್ತೀನಿ, ಹೋಗು.
ಓಹೋ, ನಮ್ಮತ್ತೆ ಮನೆಯಾಗಿದ್ದಾರ, ನಮ್ಮತ್ತೆ ನಾನೇ ನೋಡ್ಕೊಂತೀನಿ. ನಮ್ಮತ್ತೆನೇ ದೇವ್ರು ನನಗೆ, ನಮ್ಮತ್ತೆ ದೇವ್ರು, ನಮ್ಮತ್ತೆ ದೇವ್ರು ಇದ್ದಂಗೆ, ನಮ್ಮತ್ತೆ ದೇವ್ರು. ಹೊಡೆದ್ರು ಬಿಡಿದ್ರು ಏನು ಮಾಡೋಕ್ಕಾಗಕ್ಕಿಲ್ಲ, ನಾನು ಜಗ್ಗದಿಲ್ಲ, ನನ್ನ ಮನೆ ಇದ್ದೆ ನಾನೆಲ್ಲ ಇರ್ತೇನೆ ಅಷ್ಟೇ.
ಏ ಬೆಂಕಿಲತ, ಏನು ನೋಡ್ಕೊಂಡು ನಿಂತಿ? ಬಿಗ್ರೋರು ಬಂದ್ಬಿಡ್ತಾರ, ಹೋಗು. ಅವರು ಹೊಸಪೇಟೆ ಕೊತ್ತೀವಿ ಸೀರೆ ತರಕ ಅಂದಾರ, ತಕೊಡಕ ನಡಿ ಹೋಗು. ಪಟ ಪಟ ತಾಲಿನ ತಕೊಂಬಂದ್ಬಿಟ್ರಿ ರೆಡಿ ಮಾಡಿ. ಹ್ಞೂ, ಮಾಡ್ಸಾಕಿವಲ್ಲ ಆಗ್ಲಿ, ತಕೊಂಬ ಹೇಳಿವಿ ಫೋನ್ ಹಚ್ಚಿ ಹೇಳಿ ಆಚಾರಿಗ ಹೋಗಿ ಪಟ ಪಟ ತಂದ್ಬಿಡು. ಈಕಿದೇನು ಮಾತು ಕೇಳ್ಕೊಂಡು ನಿಂತಿರು, ಓಡ್ರಿ.
ಥೂ, ನೀನು ಒಬ್ಬವನ, ನನಗಂತೂ ದುರಂಕರದಲ್ಲೇ ಆಡ್ತೀಯ ನೀನಂತೂ. ಹಾಂ, ಪ್ರಜುನಿಂದ ಹೋಗ್ಬೇಕಂತೆ ನಾನು. ಎಲ್ಲ ಒಳ್ಳೆ ಕಡೆ ಸಂಬಂಧ ಸಿಕ್ಕೈತೆ ಇರೋ ನನ್ನ ಮಗಳಿಗೆ ಒಳ್ಳೇದಲ್ಲಿ ಅಂತ ಇನ್ನೊಂದು ಇಷ್ಟು ಇಲ್ಲ. ಪ್ರಜುನ್ ಮದುವೆ ಆಗು, ಪ್ರಜುನ್ ಮದುವೆ ಆಗುವಂತೆ. ಜಯಂತ್ ಅವ್ರು ಒಳ್ಳೇದಾಗಿದ್ದಕ್ಕೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಬೀದಿಗೆ ತಂದ್ಬಿಡ್ತಿದ್ದಲ್ಲೇ ತೊಡಗಾಲಿ ನಮ್ಮವ್ವ ನೀನು. ನಡಿಯವ, ಬೊಡ್ಡಿಗೆ ಎಷ್ಟು ಹೋದ್ರು ಹಂಗ ಐತಿ ನಡಿ. ಹಾಂ, ಏಟ್ ಮಾತಾಡಿದ್ರು ಅಷ್ಟೇ ಐತಿ, ಜನ ಅವು ಸರಿ ಇಲ್ಲ ನಡಿ. ಮಕ ನೋಡಿದ್ರೆ ಮೈಯೆಲ್ಲ ಉರಿತಾವ. ಜಯಮ್ಮ ಅಂತ ಜಯಮ್ಮ, ಎತ್ ಮಕ್ಳಿಗೆ ಸರಿಯಾಗಿ ಬುದ್ಧಿ ಕಲ್ಸಿ ಇರು ಮದುವೆ ಮಾಡ್ಕೊಡುಮ. ಅವನೇ ಎಲ್ಲ ನೆಟ್ವಾಗಿಲ್ಲ, ಮಕ್ಳು ಚೆನ್ನಾಗವೆ, ಸರಿಯಾಗವೆ. ನಿಂತ್ಕೊ ಮಗಳೇ, ನಿಂತ್ಕೊ ಮಗಳೇ, ನಮ್ಮ ಅಣ್ಣನ ಮಗಳೇ, ಮಗನೇ ನಿಂಗೆ ಶೂಟ್ ಆಗೋದು, ನಿಂತ್ಕೊ ಮಗಳೇ, ನಿನಗೆ ಚಂದ ಕಾಣಿಸ್ತಾನೆ. ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗ ಒಬ್ರಾರು ನೋಡಕ್ ಬಂದ್ರ ನಮ್ಮ ಅಣ್ಣನೂ ಬರಲಿಲ್ಲ, ನಮ್ಮ ಅತ್ತಿಗೆನೂ ಬರಲಿಲ್ಲ, ಯಾರೂ ಆಗಲ್ಲ. ಇಂಡಿಪೆಂಡೆಂಟ್ ಇಂಡಿಪೆಂಡೆಂಟ್ ಆಗಿ ಬದುಕ್ತೀನಿ ನಾನು.
ಏನಾದ್ರೂ ಬದಿಕ ಹೋಗಿ ಸಾಯ್ತು ತೊಡಗಾಲಿ. ಬಂದ್ಬಿಟ್ಟವಳ ಮನೆ ಹತ್ರಕ್ಕ. ಯವ್ವ, ಫಸ್ಟ್ ಈ ಮನೆ ಯಾರಿಗಾರು ಖಾಲಿ ಕೊಡ್ಬಿಟ್ರು ಲಕ್ಷ್ಮಿ ಹೋದಾಗ ನಾವು ಎಲ್ಲಾರು ಒಂಟು ಬಿಡ್ಬೇಕು, ಅವಾಗಲೇ ನೆಮ್ಮದಿಯಾಗಿರ್ತೀವಿ.
ಯಾ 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 ಯಾವ ಥರ ಕೆಲಸ ಮಾಡಬೇಡ. ನಾನು ಕಟ್ಟಿರೋ ಮನೆ ಇದ್ದು, ನಾನು ಕಟ್ಸಿರೋ ಮನೆ ಫೀಲಿಂಗ್ ಆಗುತ್ತೆ, ಫೀಲಿಂಗ್ ಆಗುತ್ತೆ, ಬೇಸರ ಆಗುತ್ತೆ, ಹಂಗೆ ಮಾಡಬೇಡ.
ಥೂ, ನಿನ್ ಜೊತೆ ಜಗಳ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ತಲೆ ಕೆಡ್ತಾವ. ನಮ್ಮ ಅವ್ವಂಗೂ ಹುಷಾರಿಲ್ಲ, ಫಸ್ಟ್ ಹೋಗಿ ಒಳಕ ಚಿಲ್ಕ ಹಾಕಂತೀರಿ ದರ್ದದೊಳ ಸಾಯಿ ಇಲ್ಲೇ ಕುತ್ಕೊಂಡು.
ಆಯ್ ಆಯ್ ಆಯ್, ನೋಡಿದ್ರಲ್ಲ ನಮ್ಮ ಗಂಡ ಡೋರ್ ಕ್ಲೋಸ್ ಮಾಡ್ಕೊಂಡು ಹೊಂಟ್ಬಿಟ್ಟ. ಓಲಿ ಓಲಿ, ನಾನು ಮಾತ್ರ ಪ್ರಜೆಗೂ ನನ್ನ ಮಗಳಿಗೂ ಮದುವೆ ಮಾಡೇ ಮಾಡ್ತೀನಿ. ಅಲ್ಲ ಕಣಣ್ಣ, ಸೀರೆ ತಕ ತಕ ಹುಡುಗರನ್ನ ಬಿಟ್ಟು ಬಂದಿಯಲ್ಲ, ಬೇಸು ತಕಂತವ ಅವು.
ನಾಳೆಕ ಗಂಡ ಹೆಂಡತಿ ಆಗೋರು, ಹ್ಞೂ ಅದೇನು ಮಾತಾಡ್ಕೊಂತಾರ ಅದೇನು ಬಿಟ್ಕೊಂತಾರ, ಅವ್ರ ಜೋಡಿನೇ ತಕೊಳ್ಳಿ ಇಷ್ಟಪಟ್ಟದ್ದು ಅಂತೇಳಿ ನಾವು ಅವ್ರನ್ನ ಬಿಟ್ಟು ತಾಲಿ ಮಾಡ್ಸಕ್ಕೆ ಬಂದಿರೋದು. ಹ್ಞೂ ಯಾವ್ದು ಇಷ್ಟ ಆಗುತ್ತಾ ನೀವು ತಾಲಿಗಳು ತಕೊಳ್ರವ. ಹ್ಞೂ ನೀವು ತಾಲಿ ಮಾಡ್ಸೋರು ನೋಡ್ರಿ, ವಾಲೆ ತಾಲಿ ಎಲ್ಲ ಯಾವ್ದು ಬೇಕು.
ಹೌದು ಕಣ್ರಿ, ನೀ ಹೇಳೋದು ಕರೆ. ನೀ ಸುಮ್ಕ ಶಾಂತಿಗುವ ಮತ್ತು ಶಿವಗುವ ಬೇಗನೆ ಮದುವೆ ಮಾಡುವಂತ ತೀರ್ಮಾನ ತಕ್ಕಂದಿವಿ. ಇನ್ನೊಂದು ವಾರದೊಳಗೆ ಅವ್ರಿಗೂ ಮಾಡ್ಬಿಡಮ್ಮ, ಇವ್ರದ್ದು ಮೊದಲು ಮುಗ್ದೋಲಿ ಅವ್ರದ್ದು ಆಮ್ಯಾಕೆ ಮಾಡುವಂತೆ. ಫಸ್ಟ್ ನಾನು ಎಲ್ಲ ತೆಗ್ದಿಟ್ಕೊಂಬ ಬರ್ರಿ, ಬರೋದು ಬಂದೀವಿ. ಅಲ್ಲ ಕಣಮಣಿ, ಅಲ್ಲಿ ಕಾಣಿಸ್ತಾ ಇದಲ್ಲ ಬಾಕ್ಸು, ಅದ್ರಾಗ ಚೈನ್ ತೋರ್ಸವ. ಹಾಂ, ಮಂಗಲ ಚೆನ್ನ ತೋರ್ಸು. ನನ್ನ ಸೊಸೆಗೊಂದು, ಇವ್ರ ಸೊಸೆಗೊಂದು, ಇಬ್ರಿಗೂ ಒಂದೊಂದು ತೋರ್ಸವ.
ಹೌದಮ್ಮ, ಈ ಕಡೆ ಬಾಕ್ಸ ಈ ಕಡೆ ಬಾಕ್ಸ ಯಾವ್ದು ಹೇಳಿ ಪಟಾಪಟ್ನ.
ನಮ್ಮ ಕಾಲದಾಗೆಲ್ಲ ಕರಿಮಣಿಕ ಒಂದು ಕುಟ್ಟಾಣಿ ಹಾಕೊಂಬಿಡುವು, ಒನ್ನ ಹಾಕ್ತಾವ ಕುಟಾಣಿ ಹಾಕೊಂಬಿಟ್ರೆ ಆ ಕಟಾಣಿಯ ಬೇಸು ಮಂಗಲ ಚೈನ್ ಚೆನ್ನಾಗಿ ಕಾಣಿಸೋದು. ಇವಾಗ ನೋಡಿ ಈಟುದನ್ನು ಚಿನ್ನದೇ ಮಾಡಿಸ್ಕೊಂಡು ಎಲ್ಲ ಚಿನ್ನದೇ ಕೇಳ್ತಾವ. ನೋಡಕ್ಕ ಸರಸ್ವತಿ ಅಕ್ಕ, ನಿಮ್ಮ ಸೊಸೆಗೆ ಎಂತದ್ ಬೇಕು ಅಂತ ನೋಡು, ನನ್ನ ಸೊಸೆಗೆ ಎಂತದ್ ಬೇಕು ಅಂತ ಹೇಳಿ ನಾನು ನೋಡ್ತೀನಿ. ಇಲ್ಲಿ ಎರಡನೇದು ಐತಲ್ಲ ಮಗ, ಇದನ್ನ ನನ್ನ ಸೊಸೆಗೆ ಪ್ಯಾಕ್ ಮಾಡು. ಹ್ಞೂ, ಏಟು ಗ್ರಾಮ್ ಐತೆ ಏನು ಎಲ್ಲ ಚೆಕ್ ಮಾಡಿಸು. ನನ್ನ ಸೊಸೆಗೆ ಇದೇ ಇರಲಿ. ಹ್ಞೂ, ನಮ್ಮ ಅಯ್ಯಪ್ಪ ರೊಕ್ಕ ಕೊಟ್ಟು ಬರ್ತಾವ, ಅಲ್ಲಿ ಹುಡುಗರು ಸೀರೆ ತಕ್ಕಂತಾವ, ಹೋಗಿ ನೋಡ್ತೀವಿ ಚಲೋ ಹೊತ್ನಾಗಿರೋ ತಕ್ಕಂದವ ಇಲ್ಲ ಹಂಗದ ಇದ್ದಾವ ಅಂತೇಳಿ.
ಏ ನೋಡಿ ಅಮ್ಮ, ನಿಮ್ಗೆ ಯಾವ್ದು ಬೇಕು ಅಂತೇಳಿ ಈ ಕಡೆ ನೋಡಿ, ನಿಮಗೆ ಈ ಕಡೆಯಿಂದ ದಪ್ಪದ ಬೇಕಾ, ಸಣ್ಣದು ಬೇಕಾ, ಮಂಗಳ ಚೈನು ಯಾವ್ದು ಬೇಕು ನೋಡಿ ಅಮ್ಮ.
ಈ ಕಡೆ ಕರಿಮಣಿ ಅದು ಎರಡು ಐತಲ್ಲ, ಅದನ್ನ ಕೊಡೋಣ ಮಣಿ. ಹಾಂ, ಕರಿಮಣಿನೂ ಹಾಕೊಂಬೇಕು, ಹೆಣ್ಮಕ್ಳು ಹಂಗ ಇರೋಕದ್ದೇನ ಕರಿಮಣಿ ಇರಬೇಕು ಕೊರಳಾಗ. ಹಾಂ, ತಾಳಿದಂದ್ರೆ ಇದ ಕೊಡು, ಚೆನ್ನಾಗೈತೆ ನೋಡಿ ಇದೆಯೇ.
ಏ ಅಲ್ಲ ಕಣ್ ದುರ್ಗಿ, ಅಂತ ತಕಂದ್ರ ಮಣಿ ಗಿಣಿ ಅಂದ್ಬಿಟ್ಟು ವೇಸ್ಟ್ ಆಯ್ತು, ಕೂಲಿ ಅವೆಲ್ಲ ತೆಗಿಕಿಲ್ಲೇನ? ಮಾಂಗಲಿಕ ಸಾರನೆ ತಕೊಂಬಂದು ಹಾಂ ಮಾಡ್ಸೋದು ಮಾಡಿಸ್ತೀವಿ. ಇನ್ನೇನು 10 ಮಕ್ಳಿದಾವೇನೋ ನಮ್ಗೆ. ಶ್ರೀ ಇವನು ಅದ ಬರುತ್ತ ನೋಡು, ಜಯಂತ ಒಬ್ನೇ ಇರೋದು.
ಏ ಅಮ್ಮಣಿ, ಏ ಅಮ್ಮ ಹೇಳಿದ್ರೆ ಹೇಳ್ತಾಳ, ಆ ಕಡೆಯಿಂದ ಎರಡನೇದು ಅವ್ರ ಸೊಸೆಗೆ ಮಾಡಿಸು, ಈ ಕಡೆಯಿಂದ ಎರಡನೇ ಚೈನು ನನ್ನ ಸೊಸೆಗೆ ಮಾಡಿಸು. ಹ್ಞೂ, ಚೆನ್ನಾಗವ ಎರಡು. ಹಾಂ, ಈ ಅಮ್ಮ ಹೇಳ್ತಾನೆ ಇರ್ತಾಳ ಕರಿಮಣಿ ಹಾಕೊಂಬೇಕಂತಳ. ಈಗಿನ ಕಾಲದಾಗ ಯಾವ ಹಾಕಂತವ ಮಂಗಲ ಸರ ಕೇಳ್ತಾವ, ಯಾವ ಕರಿಮಣಿ ಹಾಕಂತವ? ಬೇಕಾದ್ರೆ ಮೇಲೆ ಸಣ್ಣದೊಂದು ಮಾಡ್ಸಾಕಂತವ, ಅದೇ ಪಕ್ಕದೊಳ ಮನೆ ಪಕ್ಕದೊಳ್ ಮಾಡಿಸ್ಕೊಂಡಳಲ್ಲ ದುರ್ಗಿ ಅಂತದ್ ಮಾಡ್ಸಾಕಂತಳ್ ತಕ. ಸರಿ ಕೊಡವ ಅದ್ನಿ. ಹ್ಞೂ, ಈಗಿನ ಕಾಲದಾಗ ಒಪ್ಪಕ್ಕಿಲ್ಲ, ಕೊಡು ಕೊಡು, ಇದೊಂದು ಕೊಡು, ಅದೊಂದು ಮಾಡ್ಸಿರೋದೇ ತಾನೇ ಇವೆಲ್ಲ.
ಹ್ಞೂ ಮಾಡ್ಸಿರೋದೆ ಆಂಟಿ, ಹ್ಞೂ ಮಾಡ್ಸಿರೋದೆ. ನನ್ನ ಹೆಸರು ಶಿಲ್ಪ ಅಂತೇಳಿ ಇದೆಲ್ಲ ಮಾಡ್ಸಿರೋದೆ, ಮಾಡ್ಸೇನೆ ಇಟ್ಟಿರೋದು. ಹ್ಞೂ
ಸರಿ ನೀವು ಹೊಂಡ್ರಿ ಅಲ್ಲಿ ಸೀರೆ ತಕೊಂತಾರಲ್ಲ ಲೋರಿ. ಇನ್ನು ನಾಳೆ ಮದುವೆ ಎಲ್ಲ ಎಲ್ಲ ರೆಡಿ ಮಾಡ್ಕೊಬೇಕು, ಚಪ್ಪಲಿ ಗಿಪ್ಲಿ ಎಲ್ಲ ಹಾಕಿಸ್ಬೇಕು. ಇವ್ರ ಊರಾಗ ಮಾಡುಮ ಅಂತಂದವ್ರು ಹೆಣ್ಣು ಹುಡುಗರು ಊರಾಗೆ ಮಾಡ್ಕೊಡ್ತಾರಂತ ಅವ್ರಿಗೆ. ನಾವು ಬೇಡ ಅಂತಂದ್ರು ಮಾಡ್ತಾವ್ರ, ಅಲ್ಗ ಹೋಗ್ಬೇಕು ಪಟ್ನ ನಡೀರಿ.
ಸರಿ ಕಣಪ್ಪ, ಸೀರೆ ತಕಂದವರಲ್ಲ ಅಲ್ಲಿ ಹೋಯ್ತಿ, ಹುಡುಗರು ಯಾವ್ಯಾವ ತಕಂದಾರ ಏನು ನೋಡ್ತೀವಿ. ಹ್ಞೂ, ಅವ್ರಿಗೆ ಇಷ್ಟು ಬಂದಂಗೆ ತಕಂದು ಕುಂತ್ಕಂದಾರೇನು ನೋಡ್ಕೊಂಬತ್ತೀವಿ ರೀ.
ಹ್ಞೂ ಸರಿ ಹೋಗಿ ಸರಸ್ವತಿ. ಹ್ಞೂ ಶಿವಪ್ಪನಲ್ಲ ಅಣ್ಣ ಹೋಗು, ಯಾವ ಚೆನ್ನಾಗೈತಿ ಸೀರೆ ಎಲ್ಲ ಹುಡ್ಕಿ ಪಡ್ಕಿ ಎತ್ಕೊಳ್ರಿ ಚೆನ್ನಾಗಿರೋ.
ಹ್ಞೂ ಸರಿ, ರೊಕ್ಕ ಎಷ್ಟಾಗುತ್ತೆ ನೋಡು, ಕಮ್ಮಿನ ಖರ್ಚು ಮಾಡ್ರಿ. ಹಾಂ, ಅದು ಹಣ ಐತಿ ಅಂದ್ಬಿಟ್ಟು ಉದಾರ ತಂದಿಂದ ರೊಕ್ಕ ಸುರಿಬ್ಯಾಡ್ರಿ, ಎಷ್ಟು ಏನು ಎತ್ತ ಅಂತ ನೋಡಿ ಮಾಡ್ರಿ. ನಡಿಯಕ್ಕ ಸರಸ್ವತಿ ಅಕ್ಕ, ನನ್ನ ಸೊಸೆಗೂ ನಿನ್ನ ಸೊಸೆಗೂ ಸೀರೆ ತಗೋದ್ರ ಆಯ್ತು, ನಡೀರಿ.
ಸರಿ ಕಣತ್ಗೆ ಹೋಗಿರಿ. ಹ್ಞೂ ಚೆನ್ನಾಗಿರೋ ಸೀರೆಗಳು ತಕೊಳ್ರಿ. ನಿಮಗೂ ಒಂದೆರಡು ತಕೊಳ್ರಿ. ಹಾಂ ದಿನ ಉಟ್ಕೊಂತೀರೇನ, ಮಕ್ಳು ಮದುವೆ ಉಟ್ಕೊಂತೀರಿ, ತಗೊಳ್ರಿ.
ಸರಿ ಕಣ್ರಪ್ಪ, ಚಿನ್ನದ ರೊಕ್ಕ ನೀವು ಕೊಟ್ಟು ಬರ್ರಿ ಪಟಾಪಟ್ನ. ಇದ್ರದ್ದು ಸೀರೆದು ನಾವು ಮುಗಿಸ್ಬಿಡ್ತೀವಿ. ಇನ್ನು ಆಯಮ್ಮನು ಅವ್ರ ಅಮ್ಮ ಕರ್ಕೊಂಡು ಹೋಗ್ತೀನಿ ಅಂತಲೂ ಕಳ್ಸಲ್ಲ ಅಂತಂದೀವಿ, ನೋಡ್ಬೇಕು ಕಣ. ಹ್ಞೂ, ಇನ್ನೂ ಒಂದು ವಾರ ಐತಿ, ಮಾಡ್ತೀವಿ, ಕರ್ಕೊಂಡು ಹೋಗ್ತೀವಿ ಅಂತಿದ್ರು. ನಾವ ಬೇಡ ಅಂತೇಳಿ ಇಲ್ಲೇ ಇರ್ಸ್ಕೊಂಡಿವಿ. ಬತ್ತೀನಿ ಕಣಪ್ಪ, ಹುಷಾರು. ರೊಕ್ಕ ಕೇಳ್ದಷ್ಟ ಕೊಡ್ಬೇಡ್ರಿ. ಹ್ಞೂ, ಚಿನ್ನದ್ದು ಎಷ್ಟು ನೋಡಿ ಕೊಡ್ರಿ, ಸರಿ ಏನಾ?
ಹ್ಞೂ ಸರಿ ಬಿಡಕ್ಕ, ನೀನೇನು ಯೋಚನೆ ಮಾಡ್ಬೇಡ, ನೋಡ್ ತಕತೀವಿ ಬಿಡ್ರಿ. ಹೇಳಮ್ಮಣಿ, ಏಟ್ ಏಟ್ ಲಕ್ಷ ಆಯ್ತು ಎರಡು ಹೇಳು, ಇದಕ್ಕೆ ಎಷ್ಟು ಲಕ್ಷ ಅದಕ್ಕೆ ಎಷ್ಟು ಲಕ್ಷ ಅಂತೇಳಿ.
ಇದು 4 ತೊಲ ಬಂಗಾರ ಐತ್ರಿ, 3,70,80,000 ಆಗ್ತಾವ್ರಿ. ನಮ್ಮ ಕೌಂಟ್ರಾಗ ಬಿಲ್ಲ ಕೊಡ್ತಾರ, ಬರ್ರಿ. ಇದು 3,70,000 ಆಗ್ತದ. ಅದು 4 ತೊಲ ಬಂಗಾರ ಐತಿ. 4 ತೊಲಕ ಅದೊಂದು 3,90,000 ಆಗುತ್ತೆ. ಯಾಕಂದ್ರೆ ಡಿಸೈನ್ಸ್ ಎಲ್ಲ ಬೇಸ್ ಐತಿ ಅದು, ಅದಕ್ಕೆ 4,90,000 ಆಗುತ್ತೆ, 3,90,000 ಆಗುತ್ತೆ ರೀ.
ಅಲ್ಲ ಕಣಮ್ಮ, ತಾಲಿ ಚೈನ್ ನೆಕ್ಲೆಸ್ ಇದು ಚೈನ್ ಮಾಡ್ಸಕ 4 4 ಲಕ್ಷ ರೊಕ್ಕ ಸುರಿದ್ರೆ ನಾವು ಇನ್ನೇನ ಮದುವೆ ಮಾಡೋದು? ಅಯ್ಯೋ, ಅರ್ಥ ಮಾಡ್ಕೊಂಬಗ, ನಾವು ಬಡವರು, ಹ್ಞೂ, ನಾವೇನು ಶ್ರೀಮಂತಿಕೆ ಅಲ್ಲ. ಈಗಿನ ಕಾಲದಾಗ 8,000 ರೂಪಾಯಿ ಐತಿ, 3,20,000 ಆಗುತ್ತಾ? ವೇಸ್ಟೇಜು ಕೂಲಿನೇ 50,000 ತಕಂತೀರೇನ ನೀವು? ಅಯ್ಯೋ ನಿಮ್ಮ ಅನ್ಕ ಇವಾಗ ಅಪ್ಪ ಈಟಾಗ್ಬಿಟ್ರೆ ಹೆಂಗಪ್ಪ ನಾವು? ಮಂದಿ ಇನ್ನು ಚೈನ್ ಮಾಡಿಸ್ಕೊಳಂಗ ಹಾಕೊಂಡಂಗಿ.
ಕೌಂಟ್ರಲ್ಲಿ ಮಾತಾಡ್ಕೊಳ್ಳಿ, ಅವ್ರು ಹೇಳ್ತಾರ, ತಗೊಳ್ಳಿ, ತಗೊಂಡೋಗಿ.
ಅಣ್ಣಯ್ಯ, ನನ್ನ ಹೆಣ್ಣು ಹುಡುಗ್ರಿಗೆ ಸೀರೆ ತೋರ್ಸೋಣ. ಹಾಂ, ಈಕೆ ನನ್ನ ದೊಡ್ಡ ಮಗಳು, ಆಕಿ ನನ್ನ ದೊಡ್ಡ ಮಗಳು, ಈಕೆ ನನ್ನ ಚಿಕ್ಕ ಮಗಳು, ಇಬ್ರಿಗೂ ಸೀರೆ ತೋರಿಸೋಣ.
ಏನ್ ಶಾಂತಿ, ನಿನ್ ದೊಡ್ಡಮ್ಮ ಇಷ್ಟೊಂದು ಮಸ್ಕ ಹೊಡಿತಿದ್ದಾರೆ ಸೀರೆ, ನೀನೇ ದೊಡ್ಡ ಮಗಳಂತೆ?
ಅವ್ರಿಗೆ ಏನಂದ್ರೆ ತುಂಬಾ ಇಷ್ಟ. ನಮ್ಮ ಮನ್ಯಾಗ ನಮ್ಮಮ್ಮ ನಾನು ಅಂದ್ರೆ ಭಾಳ ಇಷ್ಟಪಡ್ತಾರೆ. ನನ್ನ ತಂಗಿಗಿಂತ ನನ್ನ ಭಾಳ ಇಷ್ಟಪಡ್ತಾರ, ಅದಕ್ಕೆ ಹಂಗ ಅನ್ನಕತ್ತಾರ ಅಷ್ಟೇ.
ಮೇಡಮ್, ನೀವೇನು ಇಲ್ಲ ಬಂದು ತಗೊಳ್ತೀರಿ. ಹಾಂ, 5,000 ರೂಪಾಯಿ 4,000 ರೂಪಾಯಿ ಸೀರೆ ನಿನ್ನ ಹೆಣ್ಣು ಹುಡುಗರ್ಗ ಮೊದ್ಲೊಂದು ಎರಡು ಕಿತ್ತ ತಗೊಂಡೋಗಿ ಕೊಟ್ಟಿರಿ. ಹಾಂ, ಇಲ್ಲ ತಗೊಳ್ಳೋದು 5,000 ರೂಪಾಯಿಂದ ಸ್ಟಾರ್ಟ್ ರೀ ರೇಷ್ಮೆ ಸೀರೆಗಳು. ನಿಮ್ಗೆ ಯಾವ ಚಲೋ ಕಾಣಿಸ್ತಾವ ಅವು ತಗೊಳ್ರಿ. ಹಾಂ, ತಗೊಂಬಂದು ಬಿಲ್ ಮಾಡಿಸ್ರಿ. ನಿಮ್ಗೆ ಬಿಟ್ಬಿಟ್ಟಿವ್ರಿ ಅಂಗಡಿನ. ಅಂಗಡಿನ ಬಿಟ್ಟು ಹೋಗ್ತೀವಿ ಅಂದ್ರೆ ಬಿಟ್ಬಿಟ್ಟು ಹೋಗ್ಬಿಡಿ ಸರ್, ಸುಮ್ಕ ಎದಕ್ಕೆ ನಿಲ್ತೀರಿ? ಹ್ಞೂ, ಅಂಗಡಿ ಬಿಟ್ಟು ಹೋಗಿ ನಾವು ತಗೊಂಡಾದ್ಮ್ಯಾಗ ನಮ್ಮ ಊರಕ್ಕೆ ಹೋಗ್ಬಿಟ್ಟು ಫೋನ್ ಮಾಡ್ತೀವಿ ತಗೊಂಡಿವಿ ಅಂತೇಳಿ. ಓ, ಯಾವ್ದ ಇದು ಹುಡುಗ ಇಷ್ಟೊಂದು ಕಾಮಿಡಿ ಮಾಡುತ್ತಾ? ಸರ್, ನಿಮ್ಮಂತೆಯವ್ರು ನಮ್ಮ ಅಂಗಡಿಗೆ ಬರಬೇಕು ಸರ್, ಬರಬೇಕು, ನಿಮ್ಮಂತೆಯವ್ರು ನಮ್ಮ ಅಂಗಡಿಗೆ ಬರಬೇಕು. ಹೆಂಗೆ ಕಾಮಿಡಿ ಮಾಡ್ತೀರಿ ನೋಡ್ರಿ, ಭಾಳ ಚೆನ್ನಾಗಿ ಮಾಡ್ತೀರಿ.
ನೀವೇನ್ರಿ ಶಿವ ಅವರೇ, ಸುಮ್ಮನಿರ್ರಿ. ಏ, ಯಾವ ಥರ ಮಾತಾಡ್ತೀರಾ ನೋಡಿ, ಕಾಮಿಡಿ ಮಾಡಕ್ ಒಂದು ಲಿಮಿಟ್ ಇಲ್ಲ ಏನ, ಸುಮ್ಮನಿರ್ರಿ.
ಸರ್, ನನಗಲ್ಲಿ ಕೆಂಪು ಸೀರೆ ಕಾಣಕತ್ತೈತಲ್ಲ, ಅದ್ರ ಮ್ಯಾಗ ಭಾಳ ಇಷ್ಟ ಆಗ್ತೈತಿ. ಕೆಂಪುದು ಹಸ್ರದು ತೋರಿಸ್ರಿ, ಅವೆರಡು ಚಲೋ ಕಾಣಿಸ್ತಾವ, ನಾನು ಅವೆರಡ ತಗೊಂತೀನಿ ರೀ. ಇನ್ನ ತಗೊಂಡು ಆಗಿಲ್ವಾ ಮಣ್ಣಿರ ನಿಮ್ಮ ಸೀರೆಗಳು? ಶಾಂತಿಯಮ್ಮ, ನೀನು ಒಂದೆರಡು ತಗೊಂಬೇಕಿತ್ತು, ಚೆನ್ನಾಗಿರೋ ನೀನು ಒಂದೆರಡು ರೇಷ್ಮೆ ಸೀರೆ ತಕ. ಹಾಂ, ಅತ್ತೆ ಮನೆಯಿಂದ ಅಂತ ನಾವು ಕೊಡಿಸ್ತೀವಿ. ಅಯ್ಯೋ ದೊಡವ ಅಂತ ನಾವು ಇವಿ, ನೀವು ಯಾಕೆ ಕೊಡ್ಸಕ್ಕೆ ಹೋಗ್ತೀರಿ? ಅವಕ್ಕೆ ಮದುವೆ ಆಗೋ ಟೈಮ್ಗೆ ಬೇಕಾದ್ರೆ ಕೊಡ್ಸೋರಂತ, ಅದೇನೋ ನಿಮ್ಗೆ ಮದುವೆ ಮಾಡ್ಕೊಡ್ತೀವಿ ಅಂತಿದ್ರಂತ, ಮದುವೆ ಆಗದಾಗ ಬೇಕಾದ್ರೆ ಮಾಡ್ಸೋರಂತ. ಇವಾಗ ಏನು ಅವಸರ ಐತಿ, ನಾವು ತಗೊಡ್ತೀವಿ ಬಿಡ್ರಿ. ಅಲ್ಲ ಕಣಮ್ಮ, ಬರೋದು ಬಂದ್ಬಿಟ್ಟಿವಿ, ಸುಮ್ಕ ಸ್ಯಾರಿ ತಕೊಟ್ಬಿಡ್ಬೇಕು. ಹ್ಞೂ, ಸೀರೆಗಳು ಚೆನ್ನಾಗಿರೋ ಯಾವ್ಯಾವ ನೋಡಿ, ಚಲೋ ಸೀರೆಗಳು, ರೇಷ್ಮೆ ಸೀರೆಗಳನ್ನ ತಕೊಡ್ಬೇಕು. ಮೈಸೂರು ಸಿಲ್ಕ್ ಸೀರೆ ಇಲ್ಲಿ ಹೊಸಪೇಟೆಗೆ ಈ ಅಂಗಡಿಯಾಗವ ಅಂದ್ರು, ಅದಕ್ಕೆ ಇದು ಅಂಗಡಿಯಾಗ ಕರ್ಕೊಂಬಂದಿರಿ ನೀವು, ಇಲ್ಲ ತಕೊಂತೀವಿ ಅಂದ್ರೆ ಅಂತಲ್ಲ, ಅದಕ್ಕೆ ಈ ಅಮ್ಮನವ ಇಲ್ಲ ತಕೊಂತೀನಿ ಅಂತಂದ್ಲು, ಅದಕ್ಕೆ ಈಕಿನ ಕರ್ಕೊಂಬಂದ ಕಣ. ಹೌದ್ರಿ ಅಮ್ಮೋರ, ನನ್ನ ಮಗಳಿಗೆಲ್ಲ ಇಲ್ಲ ಕೊಡ್ಸಿದ್ದು. ಹ್ಞೂ, ನಮ್ಮ ಜಯಲಕ್ಷ್ಮಿಗೆ ಅಕ್ಕ ಬಂದಾಗ ಒಂದ್ಸಲ ರೇಷ್ಮೆ ಸೀರೆ ಅವ್ರ ಅಪ್ಪ 5,000 ಕೊಟ್ಟಿದ್ದ, ಅವಾಗಿಲ್ಲ ಕರ್ಕೊಂಬಂದು ಕೊಡ್ಸಿದ್ದು ಬೇಸವ ಸೀರೆಗಳು. ಅದಕ್ಕೆ ಚೆನ್ನಾಗಿರೋವು ಬಾಕ್ಸ್ ಎಲ್ಲ ಪ್ಯಾಕಿಂಗು ಚೆನ್ನಾಗಿ ಕೊಡ್ತಾರೆ. ಒಂದು ದಿನನೂ ಹಾಳಾಗಕ್ಕಿಲ್ಲ, ಸೀರೆಗಳು ಚೆನ್ನಾಗವ.
ಜಯಲಕ್ಷ್ಮಿ, ನಿನಗೆ ಕೆಂಪು ಕಲರ್ ಸೀರೆ ಸೂಟ್ ಆಗುತ್ತೆ ನೋಡು. ಹ್ಞೂ, ನಿನ್ಗೆ ಕೆಂಪು ಕಲರ್ ಬಣ್ಣನ ಭಾಳ ಒಂದದು. ನೀನು ಈ ಸೀರೆಲ್ಲೂ ಚೆನ್ನಾಗಿ ಕಾಣಿಸ್ತೀಯ. ಕೆಂಪು ಕಲರ್ ಸೀರೆ ಚೆನ್ನಾಗೈತೆ ನೋಡು, ಚೆನ್ನಾಗಿ ಹೊಂದುತ್ತಾ ನಿಂಗೆ.
ಶಾಂತಿ ಅಮ್ಮ, ನೀನು ಗೋಲ್ಡ್ ಕಲರು ಇಲ್ಲ ಅಂದ್ರೆ ಹಸಿರು ಕಲರ್ ತಕ. ಹ್ಞೂ, ಹಸಿರು ಕಲರ್ ಇಲ್ಲ ಗೋಲ್ಡ್ ಕಲರ್ ನಿಂಗೆ ಚೆನ್ನಾಗಿ ಕಾಣಿಸ್ತಾವ. ಒಳಗೊಂಬಿದಂಗಿದೆ, ಗೋಲ್ಡ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ನೋಡು ನಿಂಗೆ.
ಹ್ಞೂ, ಸರಿ ಕಣತ್ತೆ, ಆಯ್ತು.
ಹಾಯ್ ವೀಕ್ಷಕರೇ, ಸ್ವಲ್ಪ ಹೊರಗೆ ಕೆಲಸ ಇತ್ತು ಹೋಗಿದ್ದು. ಇನ್ನು ಮೂರು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದಲ್ದ ಇನ್ನೂ ಎರಡು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. 8 ಗಂಟೆ ಒಳಗೆ ಎರಡು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಒಟ್ಟು ಟೋಟಲ್ ಇವತ್ತು ಐದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾರು ಬೇಜಾರಾಗಬೇಡ್ರಿ. ಏನಕ್ಕಂದ್ರೆ ಇದ್ದ ಇರ್ತಾವೆ ಕೆಲಸಗಳು, ಅದಕ್ಕೆ ಸ್ವಲ್ಪ ಬ್ಯುಸಿ ಆಗಿದೆ. ಒಟ್ನಾಗ ಇನ್ನು ಇದಲ್ದ ಇನ್ನೂ ಎರಡು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ ಈಗ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.